ತಂದೆ ಮತ್ತು ತಾಯಿಯ ಬ್ಲಡ್ ಗ್ರೂಪ್ ಬೇರೆ ಬೇರೆ ಆಗಿದ್ದರೆ ಹುಟ್ಟುವ ಮಗುವಿಗೆ ಅಪಾಯವೇ? ಸಾಮಾನ್ಯವಾಗಿ 4 ಪ್ರಕಾರದ ಬ್ಲಡ್ ಗ್ರೂಪ್ಗಳು ಮನುಷ್ಯರಲ್ಲಿ ಇರುತ್ತವೆ. ಅವುಗಳೆಂದರೆ ಎ, ಬಿ, AB ಮತ್ತು ಓ ಬ್ಲಡ್ ಗ್ರೂಪ್ಗಳು. ಈ 4 ಬ್ಲಡ್ ಗ್ರೂಪ್ಗಳಲ್ಲಿ ಯಾವುದಾದರೂ ಒಂದು ಪ್ರಕಾರದ ಬ್ಲಡ್ ಗ್ರೂಪ್ ನಮ್ಮೆಲ್ಲರಲ್ಲಿ ಇರುತ್ತದೆ. ಪ್ರತಿಯೊಂದು ಪ್ರಕಾರದ ಬ್ಲಡ್ ಗ್ರೂಪ್ ಮತ್ತೆ RH positive ಅಥವಾ RH negative ಎಂದು ವಿಭಜನೆ ಆಗುತ್ತದೆ. ಉದಾಹರಣೆಗೆ A positive, A negative, B positive, B negative ಇತ್ಯಾದಿ. ತಾಯಿಯ ಬ್ಲಡ್ ಗ್ರೂಪ್ RH negative ಆಗಿದ್ದು ಮತ್ತು ತಂದೆಯ ಬ್ಲಡ್ ಗ್ರೂಪ್ RH positive ಆಗಿದ್ದರೆ ಹುಟ್ಟುವ ಮಗು RH positive ರಕ್ತದ ಬ್ಲಡ್ ಗ್ರೂಪ್ ಪಡೆಯುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದನ್ನು RH incompatibility ಎಂದು ಕರೆಯುತ್ತೇವೆ. ಈ RH ಇಂಕಂಪ್ಯಾಟಿಬಿಲಿಟಿಯಿಂದ ತಾಯಿಯ ನೆಗೆಟಿವ್ ಬ್ಲಡ್ ಗ್ರೂಪ್ನಲ್ಲಿರುವ ಆಂಟಿಬಾಡೀಸ್ಗಳು ಮಗುವಿನ ಪಾಸಿಟಿವ್ ಬ್ಲಡ್ಗೆ ಸೇರಿದಾಗ ಮಗುವಿನ ರಕ್ತ ಕಣಗಳನ್ನು ಆಕ್ರಮಿಸಿ ನಾಶಪಡಿಸುತ್ತದೆ. ಇದರಿಂದ ಗರ್ಭದಲ್ಲಿರುವ ಮಗುವಿನಲ್ಲಿ ರಕ್ತಹೀನತೆ ಅಂದರೆ ಅನೇಮಿಯಾ, ಜಾಂಡಿಸ್, ಬ್ರೈನ್ ಡ್ಯಾಮೇಜ್ನಂತಹ ತೊಂದರೆಗಳು ಉಂಟಾಗುತ್ತದೆ. RH incompatibility first time ಪ್ರೆಗ್ನೆನ್ಸಿಯಲ್ಲಿ ಯಾವುದೇ ಪ್ರಾಬ್ಲಮ್ ಮಾಡುವುದಿಲ್ಲ, ಆದರೆ ನಂತರದ ಪ್ರೆಗ್ನೆನ್ಸಿಗಳಲ್ಲಿ ತೊಂದರೆ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತದೆ. ಮುಂದಿನ ಭಾಗದಲ್ಲಿ RH incompatibility ಪತ್ತೆ ಹಚ್ಚುವುದು ಹೇಗೆ ಮತ್ತು ಅದಕ್ಕೆ ಪರಿಹಾರವೇನು ಅಂತ ತಿಳಿಸಿಕೊಡುತ್ತೇನೆ. Don't miss.